ಇನಾಗ್ರೇಷನ್ ಒಂದು ಮಾಡೋವರೆಗೂ ಇರುವ ಅಷ್ಟೇ, ಒಂದು ಮೊಬೈಲ್ ಇದ್ರೆ ಸಾಕು.
ಪೊಲೀಸರಿಗೆ ಎಷ್ಟು ಹೆಲ್ಪ್ ಆಗುತ್ತೆ ಇದರಿಂದ?
ನೆರವು ಬ್ಯಾಂಗ್ಳೂರಾದ್ಯಂತ ಇದು ಒಂದು ಒಳ್ಳೆ ಪ್ರಾಜೆಕ್ಟ್. ಪೊಲೀಸರಿಗೆ ವಿಶೇಷವಾಗಿ ಒಂದು ಆಶ್ರಯಗೋಸ್ಕರ ನೆರವು ಅಂತ ಒಂದು ಪ್ರಾಜೆಕ್ಟ್ ಅಲ್ಲಿ ಒಂದು ಕ್ಯಾಬಿನ್ ತಗೊಂಡ್ಬಿಟ್ಟು ಅದರಲ್ಲಿನೇ ಒಂದು ಟಾಯ್ಲೆಟ್, ವಾಶ್ರೂಮು ಮತ್ತೆ ಒಂದು ರೆಸ್ಟಿಂಗ್ ರೂಮು ಮತ್ತೆ ಸಿಟಿ ಒಂದು ವ್ಯವಸ್ಥೆ ಇದೆ ಇದರಲ್ಲಿ. ನಾವು ಈ ಸದ್ಯ ಇವತ್ತಿನ ದಿನ ಇಲ್ಲಿ ನಲ್ಲಿ ತಗೊಂಡ್ ಬಂದು ಇನ್ಸ್ಟಾಲ್ ಮಾಡಿದ್ವಿ. ಇದು ತುಂಬಾ ಅನುಕೂಲ ಒಂದು ಜಂಕ್ಷನ್ಗೆ, ವೆರಿ ಇಂಪಾರ್ಟೆಂಟ್. ಪ್ರತಿ ದಿನ ಬೆಳಿಗ್ಗೆ ಇವ- ಆ ರಾತ್ರಿ ಹತ್ತಕ್ಕೆ ಇದ್ದೇ ಇರುತ್ತೆ. ಕಂಟಿನ್ಯೂಸ್ ಆಗಿ ಈ ಒಂದು ಕೆಲಸ ಮಾಡ್ಬೇಕಾಗತ್ತೆ. ಅದರಲ್ಲಿ ವಿಶೇಷವಾಗಿ ಮಹಿಳಾ ಸಿಬ್ಬಂದಿನೂ ಕೂಡ ಇಲ್ಲಿ ನಾವು ಡೆಪ್ಲಾಯ್ ಮಾಡ್ತಾ ಇರೋದ್ರಿಂದ ಅವರಿಗೆ ಚೇಂಜಿಂಗ್ ರೂಮ್ ಆಗ್ಲಿ ಅಥವಾ ಒಂದು ವಾಶ್ರೂಮ್ ಆಗ್ಲಿ ಇಲ್ಲಿ ಎಲ್ಲೂ ಹತ್ರದಲ್ಲಿ ಇರ ಇರ್ತಾ ಇರ್ಲಿಲ್ಲ. ಅವರು ಅಲ್ಲಿ ಶೋರೂಮಿಗೆ ಮತ್ತೆ ಪಕ್ಕದ ಒಂದು ಬಿಲ್ಡಿಂಗಿಗೆ ಹೋಗ್ಬಿಟ್ಟು ಬರ್ತಾ ಇದ್ರು. ಬಟ್ ಈ ಒಂದು ಕಾರಣದಿಂದ ಇಲ್ಲಿ ಒಂದು ನೆರವು ಒಂದು ಆ, ಏನದು ಅರ ಇದು ತಗೊಂಡ್ ಬಂದು ಇಲ್ಲಿ ಹಾಕಿದ್ರಿಂದ ಇದು ನಾ ನಮ್ಮ ಸಿ ಮಹಿಳಾ ಸಿಬ್ಬಂದಿಯವರಿಗೆ ತುಂಬಾ ಅನುಕೂಲ ಆಗುತ್ತೆ. ಅವರು ಒಂದು ಇಲ್ಲ ಆಶ್ರಮ ವಿರಾಮ ಮಾಡ್ಬೋದು, ರೆಸ್ಟ್ ಮಾಡ್ಬೋದು, ಮತ್ತೆ ವಾಶ್ರೂಮ್ ಕೂಡ ಯೂಸ್ ಮಾಡ್ಬೋದು. ಪ್ಲಸ್ ಇಲ್ಲಿ ಒಂದು ಪ್ಯಾಲೇಸ್ ಗ್ರೌಂಡ್ ಬರುತ್ತಾ ಇರೋದ್ರಿಂದ ಇಲ್ಲಿ ಈ ದೊಡ್ಡದಾಗಿ ಈ ಭಾಗದಲ್ಲಿ ದೊಡ್ಡದಾಗಿ ಪ್ಯಾಲೇಸ್ ಗ್ರೌಂಡ್ ಇರೋದ್ರಿಂದ ದೊಡ್ಡ ದೊಡ್ಡ ಬಂದೋಬಸ್ತುನು ಕೂಡ ಇಲ್ಲಿ ನೆರವೇರುತ್ತೆ. ಅಂತ ಟೈಮಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಡೆಪ್ಲಾಯ್ ಆಗಿದಾಗ ಅವ್ರಿಗೂ ಕೂಡ ಇದು ಅನುಕೂಲ ಆಗುತ್ತೆ ಅಂತ ಅನಿಸ್ ಭಾವನೆ.
ಅಲ್ಲ, ಎಲ್ಲ ನಮ್ಮ ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ. ಇದು ಮೊದಲು ನಮ್ಮ ಏನು ಟ್ರಾಫಿಕ್ ಪೊಲೀಸ್ ಪಾರ್ಕ್ ಬಳಿ ಇತ್ತು, ಅದನ್ನ ಇಲ್ಲಿ ಸ್ಥಳಾಂತರ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮ ಪ್ಯಾಲೇಸ್ ಮೈದಾನದಲ್ಲಿ ಹಲವಾರು ಕಾರ್ಯಕ್ರಮಗಳು ನಡೀತವೆ, ಸಾರ್ವಜನಿಕರು ಸಾವಿರಾರು ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿ ಬರ್ತಾರೆ. ಅವ್ರ ನಿಯಂತ್ರಣ ಸಮಯದಲ್ಲಿ ನಾವು ಆ, ಹೆಚ್ಚು ಸಿಬ್ಬಂದಿನ ಬಳಸ್ತೀವಿ. ಅದಲ್ಲದೆ ಕೂಡ ದಿನನಿತ್ಯ ಕಾರ್ಯಗಳಲ್ಲೂ ನಮ್ಮ ಸಿಬ್ಬಂದಿಗಳು ಈ ಮೇಟ್ರಿ ಸರ್ಕಲ್ ಬಹಳ ದಟ್ಟಣೆ, ಒಂದು ನಾಲ್ಕರಿಂದ ಐದು ಸಿಬ್ಬಂದಿಗಳು ಮತ್ತೆ ಅಧಿಕಾರಿಗಳು ಅವ್ರದ್ದು ಅನುಕೂಲ ಆಗುತ್ತೆ. ಮತ್ತೆ ಆ, ಏನಾದ್ರು ಸಹಾಯ ಕೇಳ್ಬೋದು, ಇಲ್ಲಿ ಅವರ ಏನಾದ್ರು ದಾಖಲಿಸ್ಬೋದು. ಸ್ಯಾನಿಟರಿ ಸ್ಥಳಾಂತರ ಮಾಡಿ ಇಲ್ಲಿ ಇವತ್ತು ಆ, ಅನಾವರಣ ಮಾಡಿದ್ವಿ.
ಬೇರೆ ಬೇರೆ ಕಡೆ ಎಲ್ಲ ಮತ್ತೆ ಇನ್ಸ್ಟಾಲ್ ಮಾಡುವಂಥ ಪ್ಲಾನ್.
ಆಗಲೇ ಏನು ಒಂದು ಅನಾಲಿಸಿಸ್ ಮಾಡಿದ್ವಿ, ಎಲ್ಲಿ ಮಹಿಳೆಯರು ಹೆಚ್ಚು ಜನಸಂಖ್ಯೆಯಲ್ಲಿ ಇರ್ತಾರೆ ಅಲ್ಲಿ ಹಾಕಿದ್ವಿ. ಬಟ್ ಅಲ್ಲಿ ಇಲ್ಲ ಅಂತ ಕಡೆ ನಾವು ತೆಗೆದು ಎಲ್ಲಿ ಇನ್ನ ಆ, ಬೇರೆ ಕಡೆ ಆ, ಕೊರತೆ ಇತ್ತು ಅಥವಾ.